Hello everyone, welcome back to Cherry Berry all in one vlog channel. ನಾನು ಅರ್ಚನಾ ರಾಯ್. ಫ್ರೆಂಡ್ಸ್, ಆಲ್ರೆಡಿ ನಿಮಗೆ ಕ್ರಿಸ್ಮಸ್ ಹಬ್ಬನ ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ವಿ ಅನ್ನೋವಂಥ ವಿಡಿಯೋನ ಶೇರ್ ಮಾಡಿದ್ದೀನಿ. ಈಗ ಶೇರ್ ಮಾಡ್ತಾ ಇರುವಂಥದ್ದು New Year ಸೆಲೆಬ್ರೇಷನ್ನ ನಾವು ಎಲ್ಲಿ ಮಾಡಿದ್ವಿ, ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ ಅನ್ನೋ ವಿಡಿಯೋನ ನಾನು ಇಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಕ್ರಿಸ್ಮಸ್ ಟೈಮಲ್ಲಿ ನಾವು ಕ್ರಿಸ್ಮಸ್ ಟ್ರೀಗೆ ಡೆಕೋರೇಟ್ ಮಾಡ್ತೀವಿ. ಹಾಗೆಯೇ ಅಕ್ಕ ಮನೆಯಲ್ಲೂ ಸಹ ಕ್ರಿಸ್ಮಸ್ ಟ್ರೀಗೆ ಡೆಕೋರೇಟ್ ಮಾಡಿದರು. ಹಾಗೆಯೇ ನೈಟ್ ಒಂದು 11:30 ಆ ರೀತಿ ಚರ್ಚ್ಗೆ ಹೋಗಿದ್ವಿ. ಚರ್ಚಲ್ಲಿ ಆ ವರ್ಷದಲ್ಲಿ ಯಾರ್ಯಾರು ತೀರೋದ್ರು ಅವರ ಫೋಟೋ ಎಲ್ಲ ಅಲ್ಲಿ ಹಾಕ್ತಾರೆ. ಹಾಗೆ ಮಧ್ಯರಾತ್ರಿ 12 ಗಂಟೆ ಆಗೋವರೆಗೆ ಎಲ್ಲ ಚರ್ಚ್ದು ಲೈಟ್ಗಳನ್ನ ಆಫ್ ಮಾಡಿರ್ತಾರೆ. ಹಾಗೆ ನಾವೆಲ್ಲ ಹೊರಗಡೆ ಗ್ರೌಂಡಲ್ಲಿ ಕೂತಿರ್ತೀವಿ. ಸೊ ಈ ಸಲ ಕಾನ್ಸೆಪ್ಟ್ ಬಂದು ನೋಹದು ನಾವೇನ ತಗೊಂಡಿದ್ರು. ಸೊ ನೀವು ಇಲ್ಲಿ ಸ್ಕ್ರೀನಲ್ಲಿ ನೋಡ್ತಾ ಇದ್ದೀರ, ತುಂಬ ಚೆನ್ನಾಗಿತ್ತು. ಲೈಟಿಂಗ್ಸ್ ಎಲ್ಲ ಹಾಕಿ, ಸೌಂಡ್ ಎಫೆಕ್ಟ್ ಎಲ್ಲ ಹಾಕಿ ಈ ವಿಡಿಯೋನ ತೋರಿಸ್ತಾ ಇದ್ರು ನಮಗೆ. ಇಲ್ಲಿ ನನ್ನ ವಿಡಿಯೋದಲ್ಲಿ ಆ ಸೌಂಡ್ನೆಲ್ಲ ಮ್ಯೂಟ್ ಮಾಡಿದ್ದೀನಿ, ಯಾಕೆಂತ ಹೇಳಿದ್ರೆ ಕಾಪಿರೈಟ್ ಕ್ಲೈಮ್ ಬರುತ್ತೆ ಅಂತ ಹೇಳಿಬಿಟ್ಟು ಆ ಸೌಂಡ್ನೆಲ್ಲ ಮ್ಯೂಟ್ ಮಾಡಿದ್ದೀನಿ ನಾನು. ನೋಡೋದಕ್ಕಂತೂ ತುಂಬಾ ಚೆನ್ನಾಗಿತ್ತು. ಇದಕ್ಕೆ 12 ಗಂಟೆ ಆಗಿದ್ದೇ ಗೊತ್ತಾಗಲಿಲ್ಲ, ಅಷ್ಟು ಇನ್ವಾಲ್ವ್ ಆಗಿ ನಾವು ಅದನ್ನು ನೋಡ್ತಾ ಇದ್ವಿ. ಅದಾದಮೇಲೆ New Year celebration start ಮಾಡಿದ್ರು. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ಲ ನೀವು, ಎಷ್ಟು ಚೆನ್ನಾಗಿ ನಾವೇನ ರೆಡಿ ಮಾಡಿದ್ದಾರೆ ಲೈಟಿಂಗ್ಸಲ್ಲೆಲ್ಲ ಅಂತ. ಆ್ಯಕ್ಚುಲಿ ನಾನು ಇದನ್ನು ನೋಡೋದಕ್ಕೆ ಅಂತಲೇ New Year celebrate ಮಾಡೋದಕ್ಕೆ ಮಂಡ್ಯಕ್ಕೆ ಹೋಗ್ತೀನಿ. ಪ್ರತಿ ವರ್ಷ ತುಂಬ ಕ್ರಿಯೇಟಿವ್ ಆಗಿ ನ್ಯೂ ಇಯರ್ನ ಸೆಲೆಬ್ರೇಟ್ ಮಾಡ್ತಾರೆ ಅವರು. ಹಾಗೆಯೇ ಈ ವರ್ಷವೂ ಅಷ್ಟೇ, 2026ನ್ನು ತುಂಬ ಇನೋವೇಟಿವ್ ಆಗಿ ಪ್ರೆಸೆಂಟ್ ಮಾಡಿದ್ರು. ಸೊ ನೀವೇ ನೋಡ್ತಾ ಇದ್ದೀರಾ ಇಲ್ಲಿ ಯಾವ ರೀತಿ ಪ್ರೆಸೆಂಟ್ ಮಾಡ್ತಾ ಇದ್ದಾರೆ ಅಂತ.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ರು ಅಂತ. ಸೊ ಈ ಸ್ವೀಟು ಖಾರ ಎಲ್ಲ ಅಲ್ಲೇ ಚರ್ಚಲ್ಲೇ ಕೊಟ್ಟಿದ್ದು. ಪ್ರತಿ ವರ್ಷ ಈ ರೀತಿ ಕೊಡ್ತಾರೆ ಪ್ಯಾಕ್ ಮಾಡಿ. ಹಾಗೆಯೇ ಹಬ್ಬದ ದಿನ, New Year ದಿನ ಮನೆಯಲ್ಲೇ ಅಡುಗೆ ಮಾಡಿದರು. ಭಾವ ಮಟನ್ ಬಿರಿಯಾನಿ ಮತ್ತು ಚಿಕನ್ ಗ್ರೇವಿ ಮಾಡ್ತಾಯಿದ್ರು. ಸೊ ಹಬ್ಬದಲ್ಲೆಲ್ಲ ಅಳಿಯಂದರೆ ಮಾಡೋದು ಅಡುಗೆನ. ತುಂಬ ಚೆನ್ನಾಗಿ ಮಾಡ್ತಾರೆ. ನಮ್ಮ ಭಾವನೂ ತುಂಬ ಚೆನ್ನಾಗಿ ಬಿರಿಯಾನಿಯನ್ನು ಮಾಡ್ತಾರೆ. ಸೊ ಆ ದಿನ ಊಟ ಎಲ್ಲ ಆದಮೇಲೆ ಮಕ್ಕಳಿಗೆ ಸ್ಪೋರ್ಟ್ಸ್ ಇತ್ತು ಚರ್ಚಲ್ಲಿ. ಹಾಗಾಗಿ ಮಕ್ಕಳಿಗೆಲ್ಲ ಬೇಗ ಊಟ ಮಾಡಿಸಿ ಚರ್ಚ್ಗೆ ಕಳಿಸಿದ್ವಿ. ಸೊ ಅಲ್ಲಿ ಮಕ್ಕಳೆಲ್ಲ ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡಿದ್ರು. ಮಕ್ಕಳೆಲ್ಲ ಗೇಮಲ್ಲೆಲ್ಲ ಪಾರ್ಟಿಸಿಪೇಟ್ ಮಾಡಿ ಪ್ರೈಸಸ್ ಸಹ ತಂದರು. ಪ್ರತಿಯೊಬ್ಬರಿಗೂ ಪ್ರೈಸಸ್ ಇತ್ತು. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ಲ ಜೋವಿ ಅಂತ, ಅವಳು UKG ಓದ್ತಾ ಇದ್ದಾಳೆ. ಸೊ ಅವಳು ಇದರಲ್ಲಿ ಕಾಂಪಿಟೇಟರ್ ಯಾರೂ ಇರಲಿಲ್ಲ. ಹಾಗಾಗಿ ಪ್ರೈಸಸ್ 3 ಪ್ರೈಸು ನೀನೇ ತೊಗೊಂಡೋಗು ಅಂತ ಹೇಳ್ತಾಯಿದ್ರು. ಬಟ್ ಅವಳು ಇಲ್ಲ, ನಾನು ಗೇಮ್ ಆಡಿನೇ ತೊಗೊಂಡೋಗಬೇಕು ಅಂತ ಹೇಳಿ ಗೇಮ್ ಆಡಿದ್ಲು. ಹಾಗೆಯೇ ಪ್ರೈಸನ್ನು ತೊಗೊಂಡು ಬಂದು ತುಂಬ ಖುಷಿಪಟ್ಲು. ನಂತರ ಇದರಲ್ಲಿ ಗರ್ಲ್ಸ್ಗೆ ಸಪ್ರೇಟು ಮತ್ತು ಬಾಯ್ಸ್ಗೆ ಸಪ್ರೇಟಾಗಿ ಗೇಮನ್ನು ಆಡಿಸ್ತಾರೆ. ಅವರ ಕ್ಲಾಸ್ಗೆ ತಕ್ಕಂತೆ, ಈಗ ಫಸ್ಟ್ ಸ್ಟ್ಯಾಂಡರ್ಡು, ಸೆಕೆಂಡ್ ಸ್ಟ್ಯಾಂಡರ್ಡು ಆ ರೀತಿ ಕಾಲೇಜ್ವರೆಗೂ ಅದರದೇ ಕ್ಲಾಸ್ ಮಕ್ಕಳನ್ನ ನಿಲ್ಲಿಸಿ ಗೇಮನ್ನು ಆಟ ಆಡಿಸ್ತಾರೆ. ಹಾಗೆಯೇ ಇಲ್ಲಿ ಆ್ಯನಿ ತಲೆ ಮೇಲೆ ಬುಕ್ ಇಟ್ಕೊಂಡು ಆಡೋಂಥ ಗೇಮನ್ನು ಆಡಿದ್ಲು. ಹಾಗೆಯೇ ಯೂಸ್ ಆ್ಯಂಡ್ ಥ್ರೋ ಪ್ಲೇಟ್ ಬರುತ್ತಲ್ಲ, ಆ ಪ್ಲೇಟನ್ನು ಕೆಳಗಡೆ ಹಾಕ್ಕೊಂಡು ಒಂದು ಕಾಲನ್ನು ಅದ್ರ ಮೇಲಿಟ್ಟು ಇನ್ನೊಂದು ಕಾಲನ್ನು ಅದೇ ಥರ ಪ್ಲೇಟ್ ಮೇಲೆ ಇಟ್ಕೊಂಡು ಹೋಗಬೇಕು ಆ ರೀತಿ. ಸೊ ತುಂಬ ಚೆನ್ನಾಗಿ ಆಟ ಆಡಿದ್ಲು ಆ್ಯನಿನೂ. ಹಾಗೆಯೇ ಪ್ರೈಸ್ ಸಹ ತಗೊಂಡ್ಲು. ಇವಾಗ ಜೋಶು ಮತ್ತು ಚೆರಿ ಇಬ್ಬರು ಗೇಮ್ ಆಡ್ತಾ ಇದ್ದಾರೆ. ಇವ್ರಿಗೂ ಸಹ ಯೂಸ್ ಆ್ಯಂಡ್ ಥ್ರೋ ಪ್ಲೇಟನ್ನು ಕೊಟ್ಟು ಹೇಗೆ ಆ್ಯನಿ ಆಡಿದ್ಲು ಅದೇ ಥರ ಇವ್ರಿಗೆ 2 ಪ್ಲೇಟನ್ನು ಕೊಟ್ಟಿರ್ತಾರೆ. ಆ 2 ಪ್ಲೇಟಲ್ಲಿ ಒಂದು ಪ್ಲೇಟ್ ಮೇಲೆ ಕಾಲಿಟ್ಟು ಇನ್ನೊಂದು ಪ್ಲೇಟ್ನ ಮುಂದೆ ಇಟ್ಕೊಂಡು ಆ ಪ್ಲೇಟ್ ಮೇಲೆ ಇನ್ನೊಂದು ಕಾಲನ್ನು ಇಟ್ಕೊಂಡು ಆ ರೀತಿ ಮುಂದೆ ಮುಂದೆ ಹೋಗಬೇಕಾಗತ್ತೆ. ಡಿಸ್ಟೆನ್ಸ್ ಯಾವ ರೀತಿ ಅವ್ರು ಮೇಂಟೈನ್ ಮಾಡ್ತಾರೆ ಅದ್ರ ಮೇಲೆ ವಿನ್ ಆಗೋ ಚಾನ್ಸಸ್ ಇರುತ್ತೆ.
ತುಂಬ ಫಾಸ್ಟಾಗೂ ಮಾಡಬೇಕಾಗತ್ತೆ, ಹಾಗೆಯೇ ಡಿಸ್ಟೆನ್ಸನ್ನು ಮೇಂಟೈನ್ ಮಾಡಿಕೊಂಡು ಆಡಬೇಕಾಗತ್ತೆ. ಸೊ ಈ ಗೇಮ್ನಲ್ಲಿ ಚೆರಿಗೆ ಫಸ್ಟ್ ಪ್ರೈಸ್ ಬಂತು. ಹಾಗೆಯೇ ಜೋಶ್ವ ಇನ್ನೊಂದು ಗೇಮನ್ನು ಆಡಿ ಅದರಲ್ಲಿ ಪ್ರೈಸನ್ನು ತಗೊಂಡ. ಆದರೆ ಇಲ್ಲಿ ಬೆರಿ ಆಟ ಆಡಿದ್ದು ವಿಡಿಯೋ ನನಗೆ ಸಿಗಲಿಲ್ಲ. ಅವನು ಗೇಮಲ್ಲಿ ಫಸ್ಟ್ ಪ್ರೈಸ್ ತೊಗೊಂಡ. ಸೊ Cherry Berry ಇಬ್ಬರೂ ಈ ವರ್ಷದಲ್ಲಿ 2026ಅಲ್ಲಿ ಗೇಮನ್ನು ಆಡಿ ಫಸ್ಟ್ ಪ್ರೈಸನ್ನು ಪಡ್ಕೊಂಡ್ರು ಅವರು. ಅದಕ್ಕೆ ತುಂಬಾ ಖುಷಿಪಟ್ಟರು ಅವರಿಬ್ಬರೂ. ಹಾಗೆ ಎಲ್ಲ ಮಕ್ಕಳು ಚೆರಿ, ಆ್ಯನಿ, ಜೋಶು, ಜೋವಿ, ಬೆರ್ರಿ ಎಲ್ಲರಿಗೂ ಪ್ರೈಸ್ ಸಿಕ್ಕಿದ್ರಿಂದ ತುಂಬಾ ಖುಷಿಪಟ್ಟರು ಎಲ್ಲರೂ. ಹಾಗೆಯೇ ಈ ರೀತಿಯಲ್ಲಿ ಸಂಜೆವರೆಗೂ ಗೇಮಲ್ಲಿ ಪಾರ್ಟಿಸಿಪೇಟ್ ಮಾಡಿಕೊಂಡು, ಎಂಜಾಯ್ ಮಾಡಿಕೊಂಡು, ಪ್ರೈಸಸ್ನ ತಗೊಂಡು, ಕೆಲವೊಂದು ಪ್ರೈಸಸ್ ತಗೊಳ್ಳೋವಂಥ ಫೋಟೋಗಳು ಸಹ ನನಗೆ ಸಿಗಲಿಲ್ಲ. ಹಾಗಾಗಿ ಇಲ್ಲಿ ಮಿಸ್ ಆಗಿದೆ ಆ ಫೋಟೋಗಳು ಮತ್ತು ವಿಡಿಯೋಗಳೆಲ್ಲ ಮಿಸ್ ಆಗಿದೆ. ಹಾಗೆಯೇ ಈ ರೀತಿಯಲ್ಲಿ New Year ಸೆಲೆಬ್ರೇಷನನ್ನು ಮಾಡಿದ್ವಿ. ಹಾಗೆ ನಾನು ಸ್ಪೋರ್ಟ್ಸ್ಗೆ ಹೋಗಿರಲಿಲ್ಲ ಚರ್ಚ್ಗೆ, ಹಾಗಾಗಿ ಕರೆಕ್ಟಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಬಟ್ ನನ್ನ ತಂಗಿ ಹೋಗಿದ್ಲು, ಅವಳಿಗೆ ಎಷ್ಟು ಸಾಧ್ಯನೋ ಅಷ್ಟು ವೀಡಿಯೋಗಳು ಮತ್ತು ಫೋಟೋಸ್ನ ತೊಗೊಂಡು ಬಂದಿದ್ಲು. ಅದಷ್ಟನ್ನು ನಾನು ಇಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಹಾಗೆಯೇ New Year ಟೈಮಲ್ಲಿ ಫೋಟೋ ಶೂಟ್ ಮಾಡಿದ್ವಿ, ಆ ಫೋಟೋಗಳನ್ನೂ ಸಹ ನಾನು ಇಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಹಾಗೆಯೇ ಇದಾಗಿತ್ತು ನನ್ನ ಈ ದಿನದ ವಿಡಿಯೋ. ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಇನ್ನೂ ಯಾರ್ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರೋ, ದಯವಿಟ್ಟು ನನ್ನ ಮುಂದಿನ ವಿಡಿಯೋಗಳಿಗಾಗಿ ನನ್ನ ಚಾನಲನ್ನು, ಅಂದರೆ Cherry Berry all in one vlog ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲನ್ನು ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊಳ್ತೀನಿ. Thanks for watching.